ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯ ಪ್ರಮುಖ.
ರಾಜರಾಜೇಶ್ವರಿ ದಂತ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ 29ನೇ ಪದವಿ ಪ್ರದಾನ ಸಮಾರಂಭದಲ್ಲಿ ಅಧ್ಯಕ್ಷೀಯ ಭಾಷಣವನ್ನು ಸಂಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ.ಸಿ. ಷಣ್ಮುಗಂ ನೆರವೇರಿಸಿ ಈ ರೀತಿ ಹೇಳಿದರು. ಒಬ್ಬ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯ ಹೆಚ್ಚಿನ ಪ್ರಮುಖ ಪಾತ್ರ ವಹಿಸುತ್ತದೆ. ಅದರ ಕೆಲಸವು ನಗುವನ್ನು ಪುನರ್ಸ್ಥಾಪಿಸುತ್ತದೆ, ಜೀವನವನ್ನು ಪರಿವರ್ತಿಸುತ್ತದೆ, ದಂತವೈದ್ಯಶಾಸ್ತ್ರವನ್ನು ಮಾನವೀಯತೆಗೆ ಉದಾತ್ತ ಮತ್ತು ಪ್ರಮುಖ ಸೇವೆಯನ್ನಾಗಿ ಮಾಡುತ್ತದೆ ಎಂದು ಅವರು ನೆನಪಿಸಿದರು. ಸಂಸ್ಥಾಪಕ ಕುಲಪತಿಗಳಾದ ಡಾಕ್ಟರ್ ಎ.ಸಿ. ಷಣ್ಮುಗಂ, ಅಧ್ಯಕ್ಷರಾದ ಎ.ಸಿ.ಎಸ್. ಅರುಣ್ ಕುಮಾರ್, ವ್ಯವಸ್ಥಾಪಕ ಟ್ರಸ್ಟಿಗಳಾದ ಶ್ರೀಮತಿ ಲಲಿತಾ ಲಕ್ಷ್ಮಿ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ಎಸ್. ವಿಜಯಾನಂದ, ಸಿಇಒ ಶ್ರೀಯುತ ಸಿ.ಎನ್. ಸೀತಾರಾಮ್, ಡೀನ್ರಾದ ಡಾಕ್ಟರ್ ಎಡ್ವಿನ್ ದೇವದಾಸ್, ಪ್ರಾಂಶುಪಾಲರಾದ ಡಾಕ್ಟರ್ ಗಿರೀಶ್ ಎಸ್.ಸಿ. ಸೇರಿದಂತೆ ಹಲವಾರು ಗಣ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿ ಪದವಿ ಪ್ರದಾನ ಸಮಾರಂಭಕ್ಕೆ ಮೆರುಗು ನೀಡಿದರು.